ದೇವರು ಮನುಷ್ಯನಿಗೆ ವಸ್ತುಗಳನ್ನು ತನ್ನ ಅವಶ್ಯಕತೆಗಳಿಗೆ ಬಳಸಿಕೊಂಡು ಎಲ್ಲರೂ ಪ್ರೀತಿಯಿಂದ ಇರಲಿ ಅಂತ ಕೊಟ್ಟ. ಆದರೆ ಈ ಮನುಷ್ಯ ವಸ್ತುಗಳನ್ನು ಪ್ರೀತಿ ಮಾಡ್ತಾ ಮನುಷ್ಯನನ್ನು ತನ್ನ ಅವಶ್ಯಕತೆಗಳಿಗೆ ಬಳಸ್ಕೊಂಡ್ಬಿಟ್ಟ. ಪ್ರತಿಯೊಬ್ಬರೂ ಜೀವನದಲ್ಲಿ ಬಯಸೋದು ಒಂದಿಷ್ಟು ನೆಮ್ಮದಿ, ದ್ವೇಷವಿಲ್ಲದ ಸ್ನೇಹ, ನಮ್ಮನ್ನು ಅರ್ಥ ಮಾಡಿಕೊಳ್ಳುವಂತಹ ಮನಸ್ಸು. ನೀನು ಒಬ್ಬರನ್ನು ಅತಿಯಾಗಿ ತಿದ್ದಲು ಹೋದರೆ ನೀನು ಅವರ ದೊಡ್ಡ ಶತ್ರುವಾಗುವೆ. ಸುಳ್ಳು ನಗುತ್ತಿರುವ ಸಮಯದಲ್ಲಿ ಸತ್ಯ ಅಳುತ್ತಿರಬಹುದು, ಆದರೆ ಸತ್ಯ ನಗುತ್ತಿರುವ ಸಮಯದಲ್ಲಿ ಸುಳ್ಳು ಸತ್ತೇ ಹೋಗಿರುತ್ತೆ. ಮನುಷ್ಯನ ಶ್ರೀಮಂತಿಕೆ ಅರ್ಧ ಹಣದ ರೂಪದಲ್ಲಿದ್ದರೆ ಇನ್ನರ್ಧ ಗುಣದ ರೂಪದಲ್ಲಿರುತ್ತೆ. ಹಾಗೆಯೇ ಮನುಷ್ಯನ ಸೌಂದರ್ಯ ಅರ್ಧ ಮುಖದಲ್ಲಿದ್ದರೆ ಇನ್ನರ್ಧ ನಾಲಿಗೆಯಲ್ಲಿರುತ್ತೆ. ಇಂದು ಹಣ ಏನೋ ಸಂಪಾದಿಸ್ತಿದ್ದೀವಿ, ಆದರೆ ಬದುಕಿನಲ್ಲಿ ಅನುಭವಿಸಬೇಕಾದಂತಹ ಸುಂದರವಾದ ಕ್ಷಣ ಹಾಗೂ ಅನುಭವಗಳನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತಿದ್ದೀವಿ ಅನ್ನಿಸ್ತಿದೆ. ಬದುಕೆಂಬ ನಾಟಕದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಕೆಲವೊಮ್ಮೆ ಬೇರೆಯವರ ಜೀವನದಲ್ಲಿ ಅವಶ್ಯವಿಲ್ಲದ ಪಾತ್ರವಹಿಸಿ ತಪ್ಪಾದ ಪಾತ್ರಧಾರಿಯಾಗಿ ಬಿಡ್ತೀವಿ. ಬಟ್ಟೆ ಅಂಗಡೀಲಿ ಯಾರೋ ಒಬ್ಬರು ಇಷ್ಟ ಇಲ್ಲ ಅಂತ ಬಿಟ್ಟು ಹೋದಂಥ ಬಟ್ಟೆಗಳನ್ನು ಇನ್ನೊಬ್ಬರು ಬಂದು ಇಷ್ಟಪಟ್ಟು ತೆಗೆದುಕೊಳ್ತಾರೆ. ಹಾಗೇನೆ ಯಾರೋ ಒಬ್ಬರು ನಿಮ್ಮನ್ನು ತಿರಸ್ಕರಿಸಿದ್ರು ಅಂತ ಬೇಸರ ಆಗಬೇಡಿ. ನಿಮ್ಮನ್ನು ಇಷ್ಟಪಡೋರು ಈ ಜಗತ್ತಿನಲ್ಲಿ ತುಂಬ ಜನ ಇರ್ತಾರೆ.